ಆಟೋ ಡ್ರೈವರ್ ಆಗಿದ್ದವರು ಇಂದು ಎಂಟುನೂರು ಕೋಟಿಯ ಒಡೆಯ. ಇದು ಬಿಂದು ಜೀರಾ ಮಾಲೀಕ ಸತ್ಯಶಂಕರ್ ಯಶಸ್ಸಿನ ಕಥೆ. ಸ್ನೇಹಿತರೆ, ಸಮಾಜದಲ್ಲಿ ಅನೇಕ ಗಣ್ಯರು ಅದೆಷ್ಟೋ ಸಾಧನೆಗಳನ್ನ ಮಾಡಿದ್ದಾರೆ. ಕೆಲವರು ಕಷ್ಟಪಟ್ಟು ಪರಿಶ್ರಮ ವಹಿಸಿ ಸಮಾಜದಲ್ಲಿ ಗಣ್ಯರೆನಿಸಿದ್ದು ಸಮಾಜಕ್ಕೆ ಅದೆಷ್ಟೋ ಉಪಯೋಗಕಾರಿ ಕೆಲಸಗಳನ್ನ ಮಾಡಿದ್ದಾರೆ. ಇಂತಹುದೇ ಸಾಧನೆ ಮಾಡಿ ಸಮಾಜದಲ್ಲಿ ಇಂದು ಹೆಸರು ಕೀರ್ತಿ ಗಳಿಸಿರುವ ಒಬ್ಬ ಪರಿಶ್ರಮ ವ್ಯಕ್ತಿ ಬಿಂದು ಜೀರಾ ಮಾಲೀಕ ಸತ್ಯಶಂಕರ್. ಇವರ ಸಾಧನೆ ಏನು? ಇವರು ತಮ್ಮ ಉದ್ಯಮದ ಮೂಲಕ ಹೇಗೆ ಸಾವಿರಾರು ಜನರಿಗೆ ಉದ್ಯೋಗವನ್ನ ನೀಡಿದ್ದಾರೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಸ್ಟೋರಿ ನೋಡೋಕ್ಕೂ ಮುಂಚೆ bhanunews ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಬಿಂದು ಜೀರಾ ಮಸಾಲಾ ಸೋಡಾ ಇಂದು ಬೆಂಗಳೂರು ಮಾತ್ರವಲ್ಲದೆ ದೇಶದ ಅನೇಕ ನಗರಗಳಲ್ಲಿ ತನ್ನ ಹಾಜರಾತಿ ಹಾಕಿದೆ. ಇದರ ಸೃಷ್ಟಿಕರ್ತ ಸತ್ಯಶಂಕರ್ ಎಂಬ ಸರಳ ವ್ಯಕ್ತಿ. ಕುಡಿಯುವ ನೀರಿನಿಂದ ಆರಂಭಿಸಿ ಇಂದು ಸೋಡಾದವರೆಗೆ ಇವರು ಉದ್ಯಮ ರಂಗದಲ್ಲಿ ಸೃಷ್ಟಿಸಿರುವ ಕ್ರಾಂತಿ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಸತ್ಯಶಂಕರ್ ಅವರ ಉದ್ಯಮ ಪ್ರಯಾಣ ಹೇಗಿತ್ತು? ಬಿಂದು ಜೀರಾ ಮಾಲೀಕ ಸತ್ಯಶಂಕರ್ ಪುತ್ತೂರಿನ ಬೆಳ್ಳಾರೆಯ ಕೃಷಿ ಕುಟುಂಬದವರು. ಅವರು ಯಾವುದೇ ಪಿತ್ರಾರ್ಜಿತ ಸ್ವತ್ತುಗಳನ್ನ ಹೊಂದಿರಲಿಲ್ಲ. ಮನೆಯ ಆದಾಯ ಕೂಡ ಅಷ್ಟಕ್ಕಷ್ಟೇ. ಆದರೆ ಸತ್ಯಶಂಕರ್ ಯಾವುದೇ ಸವಲತ್ತುಗಳನ್ನ ಹೊಂದಿಲ್ಲದೆ ಇದ್ರೂ ದೃಢ ಸಂಕಲ್ಪ ಹಾಗೂ ನಿಶ್ಚಯದಿಂದ ಮುಂದುವರಿಯಬೇಕೆಂಬ ನಿರ್ಧಾರ ಮಾಡಿದ್ರು. ಉದ್ಯಮ ರಂಗದಲ್ಲಿ ಏನಾದರೂ ಸಾಧಿಸಲೇಬೇಕೆಂಬ ಹಂಬಲ. ಧೀರುಭಾಯಿ ಅಂಬಾನಿಯವರ ಯಶಸ್ಸಿನಿಂದ ಆಳವಾಗಿ ಪ್ರಭಾವಿತರಾದ ಶಂಕರ್ ಅವರು ತಮ್ಮ ಉದ್ಯಮಶೀಲತೆಯ ಪ್ರಯಾಣವನ್ನು ಅನಿರೀಕ್ಷಿತ ಕ್ಷೇತ್ರದಲ್ಲಿ ಆರಂಭಿಸಿದ್ರು. ಆಟೋ ಡ್ರೈವರ್ ಆಗಿ ಉದ್ಯಮ ರಂಗದಲ್ಲಿ ಮಿಂಚಬೇಕೆಂಬ ಮಹದಾಸೆ ಹೊಂದಿದ್ದರು. ಸರ್ಕಾರದ ಸ್ವಯಂ ಉದ್ಯೋಗ ಕಾರ್ಯಕ್ರಮದಿಂದ ಬೆಂಬಲಿತವಾದ ಈ ಸಾಹಸೋದ್ಯಮವು ಅವರ ವೃತ್ತಿ ಜೀವನದ ಗಮನಾರ್ಹ ಹೆಜ್ಜೆ ಎಂದೆನಿಸಿತು. ಆಟೋ ರಿಕ್ಷಾಗಾಗಿ ತೆಗೆದ ಸಾಲವನ್ನು ವರ್ಷದೊಳಗೆ ಮುಗಿಸುವ ಮೂಲಕ ಶಂಕರ್ ತಮ್ಮ ವ್ಯಾವಹಾರಿಕ ಬುದ್ಧಿವಂತಿಕೆಯನ್ನ ಪ್ರದರ್ಶಿಸಿದ್ರು. ಇದು ಅವರು ಪಟ್ಟ ಶ್ರಮ ಹಾಗೂ ಆರ್ಥಿಕ ಚಾಕಚಕ್ಯತೆಗೆ ಹಿಡಿದ ಕೈಗನ್ನಡಿ ಎಂದೆನಿಸಿದೆ. ಆಟೋ ರಿಕ್ಷಾದಿಂದ ಅಂಬಾಸಿಡರ್ ಡ್ರೈವರ್ ಆಗಿ ಮುಂದುವರಿದ ಸತ್ಯಶಂಕರ್ ಸಾವಿರದ ಒಂಬೈನೂರ ಎಂಬತ್ತೇಳರ ಹೊತ್ತಿಗೆ ಆಟೋಮೊಬೈಲ್ ಗ್ಯಾರೇಜ್ ಕ್ಷೇತ್ರಕ್ಕೆ ಕಾಲಿರಿಸಿದ್ರು. ಟೈರ್ ಮಾರಾಟಗಾರರಾಗಿ ದುಡಿದರು. ಈ ಉದ್ಯಮಗಳು ಅವರ ಭವಿಷ್ಯದ ಯಶಸ್ಸಿಗೆ ಅಡಿಪಾಯವನ್ನು ಹಾಕಿದವು. ಬಿಂದು ಜೀರಾ ಸೋಡಾದ ಉಗಮ. ಎರಡು ಸಾವಿರದ ಎರಡು ಶಂಕರ್ ಜೀವನದಲ್ಲಿ ಮಹತ್ವದ ತಿರುವನ್ನು ಉಂಟು ಮಾಡಿದ ವರ್ಷ ಅಂದ್ರೆ ತಪ್ಪಾಗಲ್ಲ. ಬಿಂದು ಜೀರಾ ಸೋಡಾದ ಉಗಮ ಇಲ್ಲಿಯೇ ಆರಂಭವಾಯಿತು. ಇದು ಸ್ಥಳೀಯ ಪ್ರದೇಶದಲ್ಲಿ ಖ್ಯಾತಿ ಗಳಿಸಿದ್ದಲ್ಲದೆ ಇದರ ಯಶಸ್ಸು ಹಳ್ಳಿಯಿಂದ ದಿಲ್ಲಿಯವರೆಗೆ ತಲುಪಿತು. ಬಿಂದು ಜೀರಾದಲ್ಲಿನ ಜೀರಿಗೆಯ ರುಚಿಯೇ ಶಂಕರ್ ಅವರ ಯಶಸ್ಸಿನ ಕೀಲಿಕೈ ಅಂದ್ರೆ ತಪ್ಪಾಗೋಲ್ಲ. ಹೊಸತನದ ದೃಷ್ಟಿಯಿಂದ ಅವರು ಬಿಂದು ಜೀರಾವನ್ನು ಮಾರುಕಟ್ಟೆಗೆ ಪರಿಚಯಿಸಿದ್ರು.
ಎಸ್ಜಿ ಕಾರ್ಪೊರೇಟ್ ಎಂಬ ಸಂಸ್ಥೆ ಸ್ಥಾಪನೆ. ಎರಡು ಸಾವಿರದ ಒಂದರಲ್ಲಿ ಮೂವತ್ತೈದು ಲಕ್ಷ ಹೂಡಿಕೆಯೊಂದಿಗೆ ವ್ಯವಹಾರ ಕ್ಷೇತ್ರ ಪ್ರವೇಶ ಮಾಡಿದ ಸತ್ಯಶಂಕರ್ ಎಸ್ಜಿ ಎಂಬ ಕಾರ್ಪೊರೇಟ್ ಸಂಸ್ಥೆಯನ್ನ ಸ್ಥಾಪಿಸಿ ಕಾರ್ಪೊರೇಟ್ ವಲಯದಲ್ಲಿಯೇ ತಲ್ಲಣ ಸೃಷ್ಟಿ ಮಾಡಿದ್ರು. ಎರಡು ಸಾವಿರದ ಆರರಲ್ಲಿ ಸಂಸ್ಥೆಯ ವಹಿವಾಟು ಆರು ಕೋಟಿ ತಲುಪಿತು. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಸಂಸ್ಥೆಯು ನೂರು ಕೋಟಿ ಆದಾಯದ ಗಡಿ ದಾಟುವ ಮೂಲಕ ಗಮನಾರ್ಹ ಮೈಲಿಗಲ್ಲು ಸಾಧಿಸಿತು. ಬಿಂದು ಜೀರಾ ಕಂಪನಿಯ ಜಾಗತಿಕ ವಿಸ್ತರಣೆ. ಎರಡು ಸಾವಿರದ ಹದಿನೈದರಲ್ಲಿ ಬಿಂದು ಜೀರಾ ಕಂಪನಿಯು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಾದ ಯುಎಇ, ಸಿಂಗಾಪುರ್ ಮತ್ತು ಮಲೇಷಿಯಾದಂತಹ ದೇಶಗಳಿಗೆ ತನ್ನ ಉತ್ಪನ್ನಗಳನ್ನು ರಫ್ತು ಮಾಡಿದೆ. ಇಂದು ಎಂಟುನೂರು ಕೋಟಿ ಆದಾಯದೊಂದಿಗೆ ಬಿಂದು ಜೀರಾ ಮಸಾಲಾ ಸೋಡಾ ಶಂಕರ್ ಅವರ ದೂರದೃಷ್ಟಿ ಮತ್ತು ಉದ್ಯಮಶೀಲತೆಯ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಬಿಂದು ಜೀರಾ ಖರೀದಿಗೆ ರಿಲಯನ್ಸ್ ಪ್ರಸ್ತಾಪ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಮೂಲದ ಹೆಸರಾಂತ ಬಿಂದು ಜೀರಾ ತಂಪು ಪಾನೀಯ ಬ್ರ್ಯಾಂಡ್ ಅನ್ನು ಮುಖೇಶ್ ಅಂಬಾನಿಯವರ ರಿಲಯನ್ಸ್ ಇಂಡಸ್ಟ್ರಿ ಖರೀದಿ ಮಾಡಲು ಪ್ರಸ್ತಾಪ ಮಾಡಿತ್ತು. ಆದರೆ ನಮ್ಮ ಕಂಪನಿಯನ್ನು ನಾವೇ ಮತ್ತಷ್ಟು ಬೆಳೆಸಲು ಉದ್ದೇಶಿಸಿದ್ದೇವೆ. ಹೀಗಾಗಿ ರಿಲಯನ್ಸ್ ಇಂಡಸ್ಟ್ರಿಗೆ ಮಾರಾಟ ಮಾಡುವ ಆಲೋಚನೆ ಇಲ್ಲ. ಈ ಹಿಂದೆಯೂ ದೇಶ ವಿದೇಶಗಳ ಕಂಪನಿಗಳು ನಮ್ಮ ಬ್ರ್ಯಾಂಡ್ ಅನ್ನ ಖರೀದಿ ಮಾಡಲು ಮುಂದೆ ಬಂದಿದ್ವು. ಆದರೆ ನಾವು ಒಪ್ಪಲಿಲ್ಲ. ಈಗಲೂ ನಮ್ಮ ನಿಲುವು ಬದಲಾಗಿಲ್ಲ. ನಮ್ಮ ಕಂಪನಿ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ವಿಸ್ತಾರವಾಗಿ ಬೆಳೆಯಲಿದೆ. ಷೇರು ಮಾರುಕಟ್ಟೆಯನ್ನು ಪ್ರವೇಶ ಮಾಡಲು ಚಿಂತನೆ ನಡೆದಿದೆ ಎಂದು ಬಿಂದು ಜೀರಾ ಮಾಲೀಕ ಸತ್ಯಶಂಕರ್ ಹೇಳಿದ್ದಾರೆ.